ಮಂಗಲ ಗೌರಿಗೆ ಮಂಗಲ ಶೌರಿಗೆ ಮಂಗಲ ಗಿರಿಧರ ವಂದನೆ ಮಾಡುತ್ತ ಮಂಗಲ ಸಿರಿ ಸಂಪತ್ತನೆ ಕೊಡುವಳು ಜೈ ಜೈ ಮಂಗಳ ಜೈ ಜೈ ಮಂಗಳ. ಶ್ರಾವಣ ಮಾಸ ನಾಗರ ಪಂಚಮಿ ಶ್ರೀ ಮಂಗಳ ಗೌರಿಯ ಕರೆಯುವುದಕ್ಕ ವೇಗದಿ ಗಜನೆರಿ ಬಂದನು ಗಿರಿರಾಜ ಬಾಲಕಿ ಕರೆಯುವುದಕ್ಕ ಜೈ ಜೈ ಮಂಗಳ. ಬಂದ ಗಿರಿರಾಜನ ಕಂಡ ಈಶ್ವರ ಚಂದದಿಂದ ವಂದನೆಯನ್ನು ಮಾಡುತ್ತ ಬಂದ ಕಾರಣವೇನೆಂದು ಕೇಳಿದನು ನಗುತ್ತಲಿ ಈಶ್ವರನು ಜೈ ಜೈ ಮಂಗಳ. ಮಂಗಳ ಗೌರಿ ಕಳುಹಿಸಿಕೊಟ್ಟು ಇಂದಿಗೆ ತುಂಬಿತು ಒಂದೊರುಷಗಳು. ಮಂಗಳ ಗೌರಿ ಕಳುಹಬೇಕೆನ್ನುತ್ತಲಿ ಕೇಳಿದ ಗಿರಿರಾಜನು ಜೈ ಜೈ ಮಂಗಳ. ಬೀಸುವ ಗಾಳಿ ಸೂಸುವ ಮಳೆಯು ತೇಪೆ ಆಡುವ ಹೊಳೆ ಹಳ್ಳ ಕೊಳ್ಳಗಳು ಯಾಕಿಷ್ಟವಸರ ಬೇಸಿಗೆ ಬರಲಿ ನಾ ತಂದು ಕಳಿಸುವೆನು ಜೈ ಜೈ ಮಂಗಳ. ಮೋಹದ ಮಗಳನ್ನು ನಾ ಹೊತ್ತು ಸಲುಹಿದೆ ಮಾರಿಕೊಟ್ಟೆವೆ ನಿಮ್ಮೆನು ಎಂದನು ತಲಿ. ಮಂಗಳ ಗೌರಿಯ ಕಳುಹದೆ ಇರುವುದು ನ್ಯಾಯವೇ ಈಶ್ವರನೇ ಜೈ ಜೈ ಮಂಗಳ. ಸಿಟ್ಟು ಮಾಡಲು ಬೇಡಿ ಬೆಟ್ಟದ ರಾಯರೇ ಈ ಕ್ಷಣ ಕರಕೊಂಡೋಗಿರೆಂದನು ತಲಿ. ಅಪ್ಪಣೆಯನ್ನು ಕೊಂಡು ಬಂದಳು ಗೌರವ ತಮ್ಮಪ್ಪನ ಸಂಗಡ ಜೈ ಜೈ ಮಂಗಳ. ಮಂಗಳ ಗೌರಿಗೆ ಮಂಗಳ ಶೌರಿಗೆ ಮಂಗಳ ಗಿರಿಧರ ವಂದನೆ ಮಾಡುತ್ತ ಮಂಗಲ ಸಿರಿ ಸಂಪತ್ತನೆ ಕೊಡುವಳು ಜೈ ಜೈ ಮಂಗಳ ಜೈ ಜೈ ಮಂಗಳ.